ಮೊಳಕಾಲ್ಮೂರು ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಗೆಲುವನ್ನು ಸಾಧಿಸಿದ್ದ ಹಿನ್ನೆಲೆಯಲ್ಲಿ ಪಟ್ಟಣದ ಬಸ್ಟಾಂಡ್ ಆವರಣದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.
ಕಾಂಗ್ರೆಸ್ ಪಾರ್ಟಿ ಕೆ, ಸೋನಿಯಾ ಗಾಂಧಿ ಕೆ, ರಾಹುಲ್ ಗಾಂಧಿ ಕೆ, ಸಿದ್ದರಾಮಯ್ಯ ಕೆ, ಡಿ ಕೆ ಶಿವಕುಮಾರ್ ಕೆ, ಎನ್ ವೈ ಗೋಪಾಲ್ ಕೃಷ್ಣರವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಡಿ ಟಿ ಶ್ರೀನಿವಾಸ್ಗೆ.
ಮೊಳಕಾಲ್ಮೂರು ತಾಲೂಕಿನ ಇಲ್ಲಿ ಆಗ್ನೇಯ ಕ್ಷೇತ್ರಕ್ಕೆ ನಿಂತಿರುವಂತಹ ಡಿ ಟಿ ಶ್ರೀನಿವಾಸ್ ಅವರು ಬಹುಮತದಿಂದ ಗೆದ್ದಿದ್ದಾರೆ. ಹಾಗಾಗಿ ಅವರು ನಮ್ಮ ಕ್ಷೇತ್ರಕ್ಕೆ ಆಗ್ತಕ್ಕಂಥ ಏನು ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಅವ್ರಿಗೆಲ್ಲರೂ ಕೂಡ ಅಪಾಯಿಂಟ್ ಮಾಡ್ತಕ್ಕಂಥದ್ದು, ಮತ್ತೆ ಸ್ಕೂಲ್ಗೆ ಒಳ್ಳೆಯ ಶೌಚಾಲಯಗಳನ್ನು ಕೊಡ್ತಕ್ಕಂಥದ್ದು, ಹುಡುಗರಿಗೆ ಒಳ್ಳೆಯ ರೀತಿಯ ಬಟ್ಟೆಗಳನ್ನು ಕೊಡ್ತಕ್ಕಂಥದ್ದು, ಶಿಕ್ಷಕರನ್ನ ಬಹಳ ಕಡಿಮೆ ಇದೆ ಈ ಭಾಗದಲ್ಲಿ. ಹಾಗಾಗಿ ಅವ್ರಿಗೆ ಶಿಕ್ಷಣ ನೇಮಕ ಮಾಡ್ತಕ್ಕಂಥ ವ್ಯವಸ್ಥೆ ಅವಕಾಶ ಮಾಡಿಕೊಡ್ಬೇಕು ಅವರು ಅಂತಕ್ಕಂಥ ಮಾತನ್ನು ಹೇಳಿದ ಮೂಲಕ ಹಾಗೇನೆ.
ಹಿರಿಯ ಕಿರಿಯ ಬಂಧುಗಳೇ, ಹಾಗೇನೆ ಇವತ್ತಿನ ದಿವಸ ಈಗಾಗಲೇ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮಹಾನಾಯಕರೆಲ್ಲ ಹೇಳಿದರು, ಶ್ರೀನಿವಾಸರವರು ಕಾಂಗ್ರೆಸ್ ಪಕ್ಷದಿಂದ ಆಗ್ನೇಯ ಕ್ಷೇತ್ರದ ಸ- ಇದಕ್ಕೆ ಸ್ಪರ್ಧೆ ಮಾಡಿ ಪ್ರಚಂಡ ಬಹುಮತದಿಂದ ಗೆದ್ದಿದ್ದಾರೆ. ಇದು ಬಹಳ ನಮಗೆ ಒಂದು ಸಂತಸದ ಸುದ್ದಿ.